ಗಾಂಧಿ, Mahatma Gandhi ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದುಕೊಂಡು ಮಹಾತ್ಮ ಅಂತ ಕರೆಸಿಕೊಂಡ ಗಾಂಧೀಜಿ ಬಗ್ಗೆ ನಿಮಗೆ ಗೊತ್ತಿಲ್ಲದಿರುವ ಮಾಹಿತಿಯನ್ನ Off The Record ನಿಮಗಾಗಿ ತಿಳಿಸ್ತಾ ಇದೆ. ಗಾಂಧೀಜಿ ಹುಟ್ಟಿ ನೂರೈವತ್ತಕ್ಕೂ ಹೆಚ್ಚು ವರ್ಷಗಳಾದರೂ ಅವರ ಬಗ್ಗೆ ಚರ್ಚೆಗಳು ಆಗಾಗ ಆಗ್ತಾನೆ ಇರ್ತವೆ. ಭಾರತದ ಸ್ವಾತಂತ್ರ್ಯದ ಇತಿಹಾಸದಲ್ಲಿ ಹಾಸು ಹೊಕ್ಕಂತಿರುವ ಗಾಂಧೀಜಿಯವರ ಪರವಾದ ಅಭಿಪ್ರಾಯಗಳು ಎಷ್ಟಿವೆಯೋ ವಿರೋಧಿ ಅಭಿಪ್ರಾಯ ಮಂಡಿಸೋರು ಅಷ್ಟೇ ಮಂದಿ ಇದ್ದಾರೆ. ಹಾಗಂತ ಆಫ್ the ರೆಕಾರ್ಡ್ನಲ್ಲಿ ನಾವಿವತ್ತು ಗಾಂಧೀಜಿ ಪರಾನೂ ಮಾತಾಡ್ತಾ ಇಲ್ಲ, ವಿರೋಧಿಸ್ತಾನೂ ಇಲ್ಲ. ಅವರ ಬಗೆಗಿನ ಒಂದು ಕುತೂಹಲಕಾರಿ ಮಾಹಿತಿಯನ್ನಷ್ಟೇ ನೀಡ್ತಾ ಇದ್ದೀವಿ. ಗಾಂಧೀಜಿಯವರು ಬಂಧನದಲ್ಲಿದ್ದ ವಿಶೇಷ ಜೈಲಿನ ಬಗ್ಗೆ ನೀವು ಕೇಳಿರುವ ಸಾಧ್ಯತೆ ಕಡಿಮೆ. ನೀವು ಇದುವರೆಗೂ ಓದಿದ ಯಾವ ಪಾಠ ಪುಸ್ತಕಗಳಲ್ಲೂ ಈ ಮಾಹಿತಿಯಂತೂ ಖಂಡಿತ ಇರಲಿಲ್ಲ. ಪಠ್ಯ ಪುಸ್ತಕಗಳಲ್ಲಿ ಸಿಗದ ರೋಚಕ ಮಾಹಿತಿಯನ್ನ Off The Record ಇವತ್ತು ನಿಮಗಾಗಿ ಹೊತ್ತು ತಂದಿದೆ. ಇಲ್ಲಿ ನೀವು ನೋಡ್ತಾ ಇರೋದು ಮಹಾರಾಷ್ಟ್ರದ ಪುಣೆಯಲ್ಲಿರುವ Aga Khan ಅರಮನೆ. ಮೂವತ್ತೈದು ಸಾವಿರಕ್ಕೂ ಅಧಿಕ ಚದರಡಿ ಇರುವ ಈ ಅರಮನೆ ತನ್ನ ವಾಸ್ತುಶೈಲಿಗಾಗಿ ಇವತ್ತಿಗೂ ಪ್ರವಾಸಿಗರನ್ನ ಸೆಳೆಯುತ್ತೆ. ಅರಮನೆಯ ಸುತ್ತ ನಾಲ್ಕು ದಿಕ್ಕುಗಳಲ್ಲಿ ಇರುವ ಎರಡೂವರೆ ಮೀಟರ್ ಅಗಲದ ಪಡಸಾಲೆಯು ಈ ಕಟ್ಟಡದ ವಿಶೇಷಗಳಲ್ಲಿ ಒಂದು. ಒಟ್ಟು ಹತ್ತೊಂಬತ್ತು ಎಕರೆ ವಿಸ್ತೀರ್ಣದಲ್ಲಿ ಇರುವ ಈ ಜಾಗದಲ್ಲಿ ಬರೀ ಅರಮನೆ ಕಟ್ಟಡದ ವಿಸ್ತೀರ್ಣವೇ ಬರೋಬ್ಬರಿ ಏಳು ಎಕರೆಗಳಿವೆ. ಗಾಂಧೀಜಿ ಬಗ್ಗೆ ಹೇಳಬೇಕಾದ ಈ ವಿಡಿಯೋದಲ್ಲಿ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀವಿ ಅಂತ ನಿಮಗನ್ಸಿದ್ರೆ ಒಂದೇ ಒಂದು ನಿಮಿಷ ತಡ್ಕೊಳ್ಳಿ, ಕಾರಣವನ್ನ ಹೇಳ್ತೀವಿ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಬ್ರಿಟಿಷರು ಗಾಂಧೀಜಿಯವರನ್ನ ಜೈಲಿಗೆ ತಳ್ಳಿದ್ರು ಅಂತ ನೀವು ಪಾಠ ಪುಸ್ತಕಗಳಲ್ಲಿ ಓದಿರ್ತೀರ. ಸಾವಿರದ ಒಂಬೈನೂರ ನಲವತ್ತ ನಾಲ್ಕರವರೆಗೆ ಎರಡು ವರ್ಷಗಳ ಕಾಲ ಬ್ರಿಟಿಷರು ಗಾಂಧೀಜಿಯವರನ್ನ ಬಂಧನದಲ್ಲಿ ಇಟ್ಟಿದ್ದು ಏಳು ಎಕರೆ ವಿಸ್ತೀರ್ಣದ ಕಟ್ಟಡವಿರುವ ಇದೇ Aga Khan ಅರಮನೆಯಲ್ಲಿ. ಸುತ್ತಲೂ ಹತ್ತೊಂಬತ್ತು ಎಕರೆ ಹರಡಿಕೊಂಡಿರುವ ಈ ಅರಮನೆ ಪ್ರದೇಶದ ಬೃಂದಾವನಕ್ಕೆ ಇವತ್ತಿಗೂ ಆರ್ಕಿಟೆಕ್ಟ್ ವಿದ್ಯಾರ್ಥಿಗಳು ಅಧ್ಯಯನಕ್ಕಾಗಿ ಭೇಟಿ ನೀಡ್ತಾರೆ. ಹಸಿರು ಹುಲ್ಲು ಹಾಸಿನ ಮಧ್ಯೆ ಇರುವ ಕಾರಂಜಿಗಳು ಈ ಪ್ರದೇಶಕ್ಕೆ ಒಂದು ವೈಭವ. ಇಂಥ ವಿಶಾಲವಾದ ಜಾಗದಲ್ಲಿ ಗಾಂಧೀಜಿ ಎರಡು ವರ್ಷಗಳ ಕಾಲ ಏಕಾಂತ ಜೈಲುವಾಸ ಅನುಭವಿಸಿದ್ರು ಅಂದ್ಕೋಬೇಡಿ. ಯಾಕಂದ್ರೆ ಗಾಂಧೀಜಿ ಜೊತೆಗೆ ಅವರ ಹೆಂಡತಿ ಕಸ್ತೂರ್ಬಾ ಮತ್ತು ಕವಯತ್ರಿ Sarojini Naidu ಕೂಡ ಸಾಂಗತ್ಯ ನೀಡ್ತಾ ಇದ್ರು. ಅಷ್ಟೇ ಅಲ್ಲ, ಗಾಂಧೀಜಿಯವರ ಖಾಸಗಿ ಕೆಲಸ ಕಾರ್ಯಗಳನ್ನ ಮಾಡಿಕೊಡೋಕೆ ಅಂತಾನೆ ಇಬ್ಬರು ಪಿ ಎಗಳು ಅಂದರೆ ಪರ್ಸನಲ್ ಅಸಿಸ್ಟೆಂಟ್ಗಳು ಜೊತೆಗಿರೋದಕ್ಕೆ ಬ್ರಿಟಿಷ್ ಸರ್ಕಾರ ಅನುಮತಿಯನ್ನು ನೀಡಿತ್ತು. ಜತೆಗೆ ಗಾಂಧೀಜಿಯವರ ಆರೋಗ್ಯ ಕಾಪಾಡೋದಿಕ್ಕಾಗಿ ಇಪ್ಪತ್ತೆಂಟು ವರ್ಷ ಪ್ರಾಯದ ಮಹಿಳಾ ವೈದ್ಯೆ Dr Sushila Nayar ದಿನದ ಇಪ್ಪತ್ತ ನಾಲ್ಕು ತಾಸು ಗಾಂಧೀಜಿ ಜತೆಗೇ ಇರೋದಕ್ಕೂ ಬ್ರಿಟಿಷ್ ಸರ್ಕಾರ ಆದೇಶ ಹೊರಡಿಸಿತ್ತು. ಅರಮನೆ ಜೈಲಲ್ಲಿ ಇಷ್ಟೂ ಮಂದಿ ಅಲ್ಲದೆ ಮತ್ತು ಒಬ್ಬ ಮಹಿಳೆ ಸದಾಕಾಲ ಗಾಂಧೀಜಿ ಜೊತೆಗೆ ಇರ್ತಾ ಇದ್ರು. ಗಾಂಧೀಜಿಯವರು ಎಲ್ಲರಿಗೂ ತಮ್ಮ ದತ್ತುಪುತ್ರಿ ಅಂತಾನೆ ಪರಿಚಯಿಸ್ತಾ ಇದ್ದ Mirabehn ಕೂಡ ಹಲವಾರು ರೂಮುಗಳಿದ್ದ ಆ ಅರಮನೆ ಜೈಲಲ್ಲಿದ್ರು. ಈ Mirabehn ಯಾರು ಅಂತ ಹುಡುಕಿದ್ರೆ ನಾವು ಮತ್ತೆ ಬ್ರಿಟಿಷರ ಕಾಲದಷ್ಟು ಹಿಂದಕ್ಕೆ ಹೋಗಬೇಕಾಗುತ್ತೆ. ಮೂಲತಃ ಬ್ರಿಟಿಷ್ ಪ್ರಜೆಯಾಗಿದ್ದ Mirabehn ತನ್ನ ಮೂವತ್ತನೇ ವರ್ಷಕ್ಕೆ ಗಾಂಧೀಜಿ ಬಗ್ಗೆ ಪ್ರಭಾವಿತಳಾಗಿ ಅವರ ಆಶ್ರಮ ಸೇರಿಕೊಳ್ತಾಳೆ ಅಂತ ಹೇಳಲಾಗುತ್ತೆ. ಮೂಲತಃ Madeleine Slade ಎಂಬ ಹೆಸರಿನ ಈಕೆಗೆ ಗಾಂಧೀಜಿನೇ Mirabehn ಅಂತ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನಾಮಕರಣ ಮಾಡಿರ್ತಾರೆ. ಬ್ರಿಟಿಷ್ ನೌಕಾದಳದಲ್ಲಿ ಅಡ್ಮಿರಲ್ ಆಗಿದ್ದ ಮತ್ತು ಬ್ರಿಟನ್ನ ರಾಣಿಯಿಂದ ಸರ್ ಪದವಿಯನ್ನು ಪಡೆದಿದ್ದ ಎಡ್ಮಂಡ್ ಸ್ಲೇಡ್ ಎಂಬವನ ಮಗಳು ಈ Madeleine Slade. ತನ್ನ ಮೂವತ್ತ ಮೂರನೇ ವರ್ಷದಲ್ಲಿ ಈಕೆ ಗಾಂಧೀಜಿ ಆಶ್ರಮವನ್ನು ಸೇರುವಾಗ ಆಕೆಯ ತಂದೆ Sir Edmund Slade British intelligence ವಿಭಾಗ ಅಂದ್ರೆ ಬ್ರಿಟಿಷ್ ಗುಪ್ತಚರ ಇಲಾಖೆಯ ಅಧಿಕಾರಿಯಾಗಿ ಬಡ್ತಿಯನ್ನು ಪಡೆದಿದ್ದ. ಅಂದ್ರೆ ಬ್ರಿಟಿಷ್ ಗುಪ್ತಚರ ವಿಭಾಗದ ಅಧಿಕಾರಿಯೊಬ್ಬನ ಮಗಳು ಗಾಂಧೀಜಿಯ ಆಶ್ರಮವನ್ನ ಬಂದು ಸೇರಿದ್ಲು. ಅವಳನ್ನ ಗಾಂಧೀಜಿ ತನ್ನ ದತ್ತುಪುತ್ರಿ ಅಂತ ಕರೆದ್ರು. ಈಗ ಅದೇ ಬ್ರಿಟಿಷರು ಗಾಂಧೀಜಿಯನ್ನ ಬಂಧಿಸಿಟ್ಟ ಅರಮನೆ ಜೈಲಲ್ಲಿ ಈಗ ಗಾಂಧೀಜಿಯ ಜೊತೆಗೆ ವಾಸವಾಗಿದ್ಲು. ಭಾರತದಾದ್ಯಂತ ಬ್ರಿಟಿಷರ ವಿರುದ್ಧ ಪ್ರತಿಭಟನೆಗಳಾಗ್ತಾ ಇದ್ದಾಗ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಭಾಗವಹಿಸಿದ್ದಕ್ಕಾಗಿ ಲಾಠಿ ಏಟು ಮಾತ್ರವಲ್ಲದೆ ಜನ ಗುಂಡೇಟನ್ನು ತಿಂತಾ ಇದ್ದಾಗ Mahatma Gandhi ತನ್ನ ಆಪ್ತ ಮಹಿಳೆಯರು ಮತ್ತು ಆಪ್ತ ಸಹಾಯಕರ ಜೊತೆ ಹತ್ತೊಂಬತ್ತು ಎಕರೆ ಪ್ರದೇಶದ ಒಳಗಿನ ಕಾಂಪೌಂಡಿನಲ್ಲಿ ಏಳು ಎಕರೆ ವಿಸ್ತೀರ್ಣದ ಕಟ್ಟಡದಲ್ಲಿ ಕಠಿಣವಾದ ಜೈಲು ಶಿಕ್ಷೆಯನ್ನು ಅನುಭವಿಸ್ತಾ ಇದ್ರು. ಅರಮನೆಯ ಸುತ್ತಲೂ ಹರಡಿಕೊಂಡಿದ್ದ ಬೃಂದಾವನ, ಮಧ್ಯದಲ್ಲೇ ಜಲಧಾರೆ ಹೊರಸೂಸುವ ಕಾರಂಜಿ, ಕಿಟಕಿಯಿಂದ ಹೊರಗೆ ನೋಡಿದ್ರೆ ಆಕಾಶ, ಮರಗಳು, ಹೂವುಗಳು, ಹಕ್ಕಿಗಳ ಚಿಲಿಪಿಲಿ, ಇವು ಗಾಂಧೀಜಿಯವರಿಗೆ ಬ್ರಿಟಿಷರಿಂದ ಸಿಕ್ಕ ಜೈಲು ಶಿಕ್ಷೆ. ಇಷ್ಟೊಂದು ವೈಭವದ ನಡುವೆ ಇದ್ರೂ ಗಾಂಧೀಜಿ ಮಾತ್ರ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹಂಬಲಿಸ್ತಾ Aga Khan ಅರಮನೆಯಲ್ಲಿ ಎರಡು ವರ್ಷಗಳ ಕಾಲ ತಲ್ಲಣವಾಗಿದ್ರು ಅಂತ ಹೇಳುತ್ತೆ ಅವರ ಪರವಾದ ಪುಸ್ತಕಗಳು. ವೀಕ್ಷಕರೇ, ಇಷ್ಟೇ ಕಠಿಣವಾಗಿ ಬ್ರಿಟಿಷರಿಂದ ಶಿಕ್ಷೆಗೆ ಒಳಗಾದ ಯಾರಾದರೂ ಇನ್ನೊಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಇದ್ರೆ ಅವರ ಹೆಸರನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬರೆದು ತಿಳಿಸಿ. ನಾವು ನಮ್ಮ ಸಾಮಾನ್ಯ ಜ್ಞಾನವನ್ನ ಸ್ವಲ್ಪ ಹೆಚ್ಚು ಮಾಡಿಕೊಳ್ಳೋಣ. ಹೀಗೇನೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಇಂಥ ಇನ್ನಷ್ಟು Off The Record ಸುದ್ದಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ Off The Record.